ಮನೆಯ ಹೊರಗಡೆ ಟ್ಯಾಪ್ ಹತ್ರ ಬಡ ಸೊಸೆಯಾದ ಮಾಧವಿ ಬಟ್ಟೆ ಒಗಿತಾ ಇದ್ರೆ, ಶ್ರೀಮಂತ ಸೊಸೆಯಾದ ಶ್ರೀವಳ್ಳಿ ಹೊರಗಡೆ ಒಂದು ಕುರ್ಚಿ ಮೇಲೆ ಕೂತ್ಕೊಂಡು ಅವಳ ಅಂದವನ್ನು ಕನ್ನಡಿಯಲ್ಲಿ ನೋಡಿ ಸಂತೋಷ ಪಡ್ತಿದ್ಲು. ಮಾಧವಿ, ನಿಜ ಹೇಳು, ನಾನು ಫಿಲಮಲ್ಲಿ ಬರುವ ಹೀರೋಯಿನಿ ತರ ತಾನೇ ಇದ್ದೀನಿ? ಹೌದು ತಂಗಿ, ಸಾಧಾರಣವಾದ ಸುಂದರ ಅಲ್ಲ. ಈ ಲೋಕದಲ್ಲಿ ಎಲ್ಲಾ ಕಡೆ ಸೌಂದರ್ಯದ ಕಾಂಪಿಟೇಷನ್ ಇಟ್ರೆ ಅದ್ರಲ್ಲಿ ನೀನೇ ಸುಂದರ. ಓ ಮಾಧವಿ, ನಾನು ಲಕ್ಕಿ ಅಂದ್ರೆ ನೀನು ಡಬಲ್ ಲಕ್ಕಿ. ಡಬಲ್ ಲಕ್ಕಿನಾ? ಅದು ಹೇಗೆ? ಅದು ಹೇಗೆ ಅಂದ್ರೆ ನನ್ ಬಟ್ಟೆನ ನೀನು ಒಗ್ದಾಕ್ತೀಯ, ಅದು ಫಸ್ಟ್ ಲಕ್ಕಿ. ನಾನು ಊಟ ಮಾಡುವ ತಟ್ಟೆ ಗ್ಲಾಸ್ನ ತೊಳಿತೀಯ, ಅದು ಸೆಕೆಂಡ್ ಲಕ್ಕಿ. ಇವಾಗ ಅರ್ಥ ಆಗ್ತಿದ್ಯಾ ನೀನ್ ಹೇಗೆ ಡಬಲ್ ಲಕ್ಕಿ ಅಂತ? ಹೀಗೆ ರಿಚ್ ಶ್ರೀವಳ್ಳಿ ಹೇಳುವಾಗ ಅವಳ ಮನಸ್ಸಿಗೆ ದುಃಖ ಆಗದ ರೀತಿ ಮಾಧವಿ, ಇವಾಗ ನನ್ಗೆ ಚೆನ್ನಾಗಿ ಅರ್ಥ ಆಯ್ತು ತಂಗಿ. ನಾನೀಗೆ ಶ್ರೀಮಂತಿಕೆಯಿಂದ ಕೂತಿರೋದಿಕ್ಕೂ ನೀನೀಗೆ ಬಡವಿಯಾಗಿ ಪಾತ್ರೆ ತೊಳಿತಾ ಇರುವುದಕ್ಕೂ ಏನು ಡಿಫ್ರೆಂಟ್ ಅಂತ ಗೊತ್ತಾ? ಗೊತ್ತಿಲ್ಲ ತಂಗಿ. ಹೌದು, ಇದ್ರಲ್ಲಿ ಗೊತ್ತಾಗಿ ಏನ್ ಪ್ರಯೋಜನ? ನೀನು ಶ್ರೀಮಂತ ಮನೆಯಿಂದ ಬಂದಿದೀಯ, ನಾನು ಬಡತನ ಮನೆಯಿಂದ ಬಂದಿದ್ದೀನಿ. ಓ ಮಾಧವಿ, ನೀನು ಎಷ್ಟ್ ಚೆನ್ನಾಗಿ ಹೇಳ್ತಾ ಇದ್ದೀಯಾ. ಹೌದು, ನೀನು ಎಷ್ಟು ವರದಕ್ಷಿಣೆ ತಂದೆ? ನಾವು ಊಟಕ್ಕೆ ಕಷ್ಟಪಡುವ ಕುಟುಂಬ, ಹಾಗಿರುವಾಗ ನಾನು ಎಷ್ಟು ತಂದಿರ್ತೀನಿ? ಅಮ್ಮಮ್ಮ ಅಂದ್ರೆ 1 ಲಕ್ಷ ತಂದಿರ್ತೀನಿ. ಅದು ಕೂಡ ಒಂದೇ ಸಲ ಏನೂ ಕೊಡ್ಲಿಲ್ಲ, ಸ್ವಲ್ಪ ಸ್ವಲ್ಪವಾಗಿಯೇ ಕೊಟ್ಟಿದ್ದು. ಆದ್ರೆ ನಾನು ಎಷ್ಟು ವರದಕ್ಷಿಣೆ ತಂದಿರ್ತೀನಿ ಅಂತ ಸ್ವಲ್ಪ ಆಲೋಚನೆ ಮಾಡಿ ನೋಡು. ಶ್ರೀಮಂತ ಮನೆಯಿಂದ ಬಂದ ಕಾರಣ ನೀನೊಂದು 10 ಲಕ್ಷ ರೂಪಾಯಿ ಹಣ ತಂದಿರ್ಬೋದು. ವಾರೇವಾ, ಇದನ್ನ ಕೂಡ ಕರೆಕ್ಟಾಗಿ ಹೇಳ್ಬಿಟ್ಟೆ ಮಾಧವಿ. ಹೀಗೆ ಇಬ್ಬರು ಸೊಸೆಂದಿರು ಹೊರಗೆ ಮಾತಾಡ್ತಾ ಇರುವಾಗ ಅತ್ತೆಯಾದ ಅನ್ನಪೂರ್ಣಿ ಬಾಗ್ಲಲ್ಲಿ ನಿಂತು ಕೇಳ್ಕೊಂಡು ಕೋಪದಿಂದ ಬಂದ್ರು. ಶ್ರೀವಾಣಿ ಕುರ್ಚಿಯಲ್ಲಿ ಕೂತ್ಕೊಂಡಿದ್ಲು. ಅತ್ತೆಯನ್ನು ನೋಡಿ ಮಾಧವಿ ತಲೆ ತಗ್ಗಿಸಿದ್ಲು. ಅತ್ತೆ, ನೀವು ಒಳಗೆ ಹೋಗಿ, ನಾನ್ ನಿಮ್ಗೆ ಟೀ ಮಾಡಿ ತಂದ್ಕೊಡ್ತೀನಿ. ಶ್ರೀವಳ್ಳಿ, ನಿನ್ಗೆ ಎಷ್ಟು ಸಲ ಹೇಳೋದು ಮಾಧವಿ ಮನೆಯ ದೊಡ್ಡ ಸೊಸೆ ಅಂತ? ದೊಡ್ಡ ಸೊಸೆ ಅಲ್ಲತ್ತೆ, ಬಡ ಸೊಸೆ. ಬಾಯಿ ಮುಚ್ಚು, ಬಾಯಿಗೆ ಏನ್ ಬರುತ್ತೋ ಅದ್ನೆಲ್ಲ ಮಾತಾಡ್ತೀಯ ನೀನು. ಮಾಧವಿ ನಿನಗೆ ಅಕ್ಕ, ಅವಳನ್ನ ಹೆಸರಿಟ್ಟು ಕರಿಬಾರ್ದು ಅಂತ ಎಷ್ಟು ಸಲ ನಾನ್ ನಿನ್ಗೆ ಹೇಳಿದೀನಿ. ಆದ್ರೂ ಅವಳನ್ನ ಹೆಸರಿಟ್ಟು ಕರಿತಾ ಇದೀಯಾ? ನಾನ್ ನಿನ್ಗೆ ಅತ್ತೆ, ನನಗಾದ್ರೂ ನೀನು ನನ್ನ ಮಾತಿಗಾದ್ರೂ ಸ್ವಲ್ಪ ಗೌರವ ಕೊಡ್ತೀಯಾ? ಅತ್ತೆ, 10 ಲಕ್ಷ ವರದಕ್ಷಿಣೆ ಕೊಟ್ಟು ನಾನ್ ಈ ಮನೆಗೆ ಬಂದಿರೋದು ನಿಮಗೆ ಮರ್ಯಾದೆ ಕೊಡ್ಲಿಕ್ಕಲ್ಲ, ಮಾಧವಿನ ಅಕ್ಕ ಅಂತ ಕರೀಲಿಕ್ಕಲ್ಲ. ನನ್ನಿಷ್ಟಕ್ಕೆ ನಾನು ಸ್ವತಂತ್ರವಾಗಿ ಇರ್ಲಿಕ್ಕೆ. ಇನ್ನು ನೀವೇನಾದ್ರೂ ಜಾಸ್ತಿ ಮಾತಾಡಿದ್ರೆ ನಿಮ್ ಮಗನ ಕರ್ಕೊಂಡು ನಾನು ಬೇರೆ ಸಂಸಾರ ಮಾಡ್ಕೊಂಡು ಹೋಗ್ತೀನಿ. ಇಲ್ ನೋಡಮ್ಮ ತಂಗಿ, ಇಷ್ಟು ಮಾತಿಗೇನೆ ನೀನು ಬೇರೆ ಮನೆ ಮಾಡ್ಕೊಂಡು ಹೋಗೋದಾ? ನಾನು ಮಾಧವಿನ ಮಾಧವಿ ಅಂತ ಕರೆಯೋದ್ರಿಂದ ಮಾಧವಿಗೇನೆ ಏನ್ ತೊಂದ್ರೆ ಇಲ್ಲ. ಹಾಗಿರುವಾಗ ನಿಮಗೇನ್ ಕಷ್ಟ ಅತ್ತೆ? ನೀವು ಮನೆಯೊಳಗೆ ಹೋಗಿ ಮಾಧವಿ ಕೊಡೋದ್ನ ತಿನ್ಕೊಂಡು ದೇವರಿಗೆ ಪೂಜೆ ಮಾಡಿ. ನಾವಿಬ್ರು ಏನ್ ಮಾತಾಡ್ತಾ ಇದ್ದೀವಿ ಅಂತ ಕಿವಿ ಕೊಟ್ಟು ಕೇಳೋದೇ ನಿಮ್ ಕೆಲ್ಸನಾ? ಶ್ರೀವಳ್ಳಿಯ ಈ ಮಾತನ್ನು ಕೇಳಿ ಅತ್ತೆ ಅನ್ನಪೂರ್ಣನಿಗೆ ತುಂಬಾನೇ ಕೋಪ ಬಂತು.
ಮಾಧವಿ ಆ ಕೋಪವನ್ನು ಅರ್ಥ ಮಾಡಿಕೊಂಡು ತನ್ನ ಅತ್ತೆಯ ಕಿವಿಯಲ್ಲಿ, ಏನು ಮಾತಾಡ್ಬಿಡಿ ಅತ್ತೆ, ನಮ್ಮ ಕೋಪನೇ ನಮ್ಗೆ ವೈರಿ. ನಾವು ಏನಾದ್ರೆ ಮಾತಾಡಿದ್ರೆ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಪಾಪ ನನ್ ಮೈದುನ ತುಂಬಾನೇ ಕಷ್ಟಪಡ್ತಾರೆ. ಆಮೇಲೆ ನೀವು ಕೂಡ ಗೊತ್ತಾಗಿ ಗೊತ್ತಾಗದ ಹಾಗೆ ಇದ್ಕೊಳ್ಳಿ ಅತ್ತೆ. ದಿನದಿಂದ ದಿನಕ್ಕೆ ಅವಳು ಸರಿಯಾಗ್ತಾಳೆ. ಅವಳ ಮಾತಿಗೆ ಕಿವಿ ಕೊಡದೆ ನಮ್ಗೆ ನಾವೇ ಸಮಾಧಾನ ಹೇಳ್ಕೋಬೇಕು. ಸರಿ ಅಮ್ಮ, ನೀನೇ ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಹೇಳಿದ್ಮೇಲೆ ನನಗೆ ಯಾವ ತೊಂದ್ರೆನೂ ಇಲ್ಲ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಮಾಧವಿ, ಬಟ್ಟೆ ಎಲ್ಲ ಒಗ್ದಾಯ್ತು ಅಂದ್ರೆ ನಾವಿಬ್ರು shopping ಹೋಗೋಣ. ಇವಾಗ ಯಾಕೆ ತಂಗಿ shopping? ಫೆಸ್ಟಿವಲ್ ಬರ್ತಾ ಇದೆ ಅಲ್ವಾ ಮಾಧವಿ? ಇದು ನಮ್ಗೆ ಮೊದಲನೆಯ ಹಬ್ಬ. ಅದು ಅಲ್ಲದೆ ಹೊಸದಾಗಿ ಮದ್ವೆ ಮಾಡ್ಕೊಂಡ್ ಬಂದಿದೀವಿ. ನಾನ್ ನಿನ್ ಜೊತೆ shopping ಬರ್ತೀನಿ, ಆದ್ರೆ ನಿನ್ನ ಹಾಗೆ ದೊಡ್ಡ ದೊಡ್ಡ ಮಾಲಲ್ಲಿ ನನ್ನಿಂದ shopping ಮಾಡಕ್ಕಾಗಲ್ಲ. ರಸ್ತೆ ಬೀದಿಯಲ್ಲಿ ಹಾಕಿರ್ತಾರಲ್ವಾ, ಅವ್ರ ಜೊತೆನೆ ಚರ್ಚೆ ಮಾಡಿ ಬಟ್ಟೆಗಳನ್ನ ತಗೋತೀನಿ. ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ ಮಾಧವಿ? ನೀನು ಆಟೋದಲ್ಲಿ the great mall ಹತ್ರ ಬಂದ್ಬಿಡು, ನಾನು ಕಾರಲ್ಲಿ ಬಂದ್ಬಿಡ್ತೀನಿ. ಅಲ್ಲಿ ನಾವಿಬ್ರು ಜೊತೆ ಸೇರಿ shopping ಮಾಡೋಣ. ನಿನಗೆ ಇಷ್ಟವಾಗಿದ್ನ ನೀನ್ ತಗೋ. ಸರಿ ತಂಗಿ. ಹಾಗೆ ಹೇಳಿ ಶ್ರೀವಾಣಿ ಅಲ್ಲಿಂದ ಮನೆಯೊಳಗೆ ಹೋದ್ಲು. ಮಾಧವಿ ಬಟ್ಟೆಯನ್ನು ಒಗಿತಾ ಇದ್ಲು. ಪಾರ್ಕಲ್ಲಿ ಅನ್ನಪೂರ್ಣಿಯಮ್ಮ ಅವರ ಮಕ್ಕಳಾದ ಅಜಯ್ ಮತ್ತು ವಿಜಯ್ ಜೊತೆ ಮಾತನಾಡ್ತಿದ್ರು. ತನ್ನ ತಾಯಿ ಯಾವ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ತಮ್ಮನ್ನು ಕರ್ಕೊಂಬಂದಿದ್ದಾರೆ ಅಂತ ವಿಷಯ ಗೊತ್ತಾಗದೆ ಸುಮ್ಮನೆ ಕೂತಿದ್ರು. ಕೇಳೋ ತಮ್ಮ, ಅಮ್ಮನಿಗೆ ನೀನಂದ್ರೆ ತುಂಬಾನೇ ಇಷ್ಟ, ನಿನ್ ಮಾತವ್ರು ಕೇಳ್ತಾರೆ. ಇಲ್ಲಣ್ಣ, ವಯಸ್ಸಲ್ಲಿ ನೀವೇ ದೊಡ್ಡವರು, ನೀವೇ ಕೇಳಿ ಅಮ್ಮನ್ ಜೊತೆ. ಹೀಗೆ ಮಾತಾಡ್ಕೊಂಡಿರುವ ಮಕ್ಕಳ ಮಾತು ಕೇಳಿ, ನೀವಿಬ್ರು ಏನು ನನ್ ಜೊತೆ ಕೇಳ್ಬೇಡ್ರು, ನಾನೇ ನಿಮ್ ಜೊತೆ ಮಾತಾಡ್ಬೇಕು ಅಂತಾನೆ ನಿಮ್ಮಿಬ್ರನ್ನ ಈ ಪಾರ್ಕಿಗೆ ನಾನ್ ಕರ್ಕೊಂಬಂದಿದ್ದು. ಹೇಳಿ ಅಮ್ಮ, ಯಾವ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ನ ಇಲ್ಲಿ ಕರ್ಕೊಂಬಂದ್ರಿ? ನೀವು ನಮ್ನ ನೋಡಿ ಸಂಕೋಚ ಪಡ್ಬೇಡಿ. ಯಾಕೆ ಸಂಕೋಚ ಪಡ್ತೀರಾ? ನಾವು ನಿಮ್ ಮಕ್ಳು, ನಮ್ ಜೊತೆ ಹೇಳ್ಬೋದಲ್ವಾ? ಹೌದಮ್ಮ, ನಾವಿಬ್ರು ಅಣ್ಣ ತಮ್ಮಂದಿರು, ನಿಮ್ಮ ಎರಡು ಕಣ್ಣುಗಳು, ನಿಮಗೂ ತಂದೆಗೂ ಮೂರನೇ ಕಣ್ಣಾಗಿ ನಿಮ್ನ ನೋಡ್ಕೊಳ್ತಾ ಇರುವವರು. ಮಕ್ಕಳ ಈ ಮಾತನ್ನು ಕೇಳಿ ಅನ್ನಪೂರ್ಣಮ್ಮ ತುಂಬಾನೇ ಸಂತೋಷಪಟ್ರು. ಹೀಗಿರುವಾಗ ನೀವ್ ಯಾಕೆ ಇಷ್ಟು ಚಿಂತೆ ಮಾಡ್ತಿದ್ದೀರಾ ಅಂತ ಅರ್ಥ ಆಗ್ತಾ ಇಲ್ಲ. ನನ್ನ ಚಿಂತೆ ನಿಮ್ಮ ಬಗ್ಗೆ ಅಲ್ಲ ಕಣ್ರು, ಈ ಮನೆಗೆ ಸೊಸೆಯಾಗಿ ಮದುವೆ ಮಾಡ್ಕೊಂಡ್ ಬಂದಿದಾರಲ್ವಾ ಇಬ್ರು ಸೊಸೆಂದಿರು, ಅವ್ರ ಬಗ್ಗೆನೇ ನನ್ ಚಿಂತೆ. ಯಾಕಮ್ಮ, ಇಬ್ರು ಚೆನ್ನಾಗಿ ತಾನೇ ಇದ್ದಾರೆ? ಇಲ್ಲ ಮಕ್ಳೇ, ನಾನ್ ನೋಡಿರುವ ಹಾಗೆ ನೀವು ನೋಡಿದ್ರೆ ವಿಷಯ ನಿಮ್ಗೆ ಅರ್ಥ ಆಗ್ತಾ ಇತ್ತು. ಅವರಿಬ್ರು ಒಬ್ಬರ ಮೇಲೆ ಒಬ್ರು ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ, ಎಷ್ಟು ನಂಬಿಕೆನ ಇಟ್ಕೊಂಡಿದ್ದಾರೆ ಅಂತ ಅವ್ರನ್ನ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಹಾಗಾದ್ರೆ ನೀವು ಹೇಳೋದ್ ನೋಡಿದ್ರೆ ಇಬ್ರು ಸೊಸೆಂದಿರು ನಾವು ಇರುವಾಗ ಒಂಥರ, ನಾವು ಇಲ್ದಿರುವಾಗ ಒಂಥರ ನಡ್ಕೊಳ್ತಾ ಇದ್ದಾರೆ. ಅವರಿಬ್ರು ಜಗಳ ಆಡ್ತಾರೆ ಅಂತ ನಾನು ಹೇಳಿಲ್ಲಪ್ಪ. ಅಪ್ಪ ವಿಜಯ್. ಅರ್ಥ ಆಯ್ತಮ್ಮ, ಶ್ರೀವಾಣಿ ಅವಳ ಶ್ರೀಮಂತಿಕೆತನವನ್ನು ನಮ್ಮ ಮನೆಯಲ್ಲಿ ತೋರಿಸ್ತಿದ್ದಾಳೆ. ಅತ್ತಿಗೆ ಹತ್ರ ತುಂಬಾ ಕೇವಲವಾಗಿ ನಡ್ಕೊಳ್ತಿದ್ದಾಳೆ. ಇದ್ರಲ್ಲಿ ನಾವು ಒಂದ್ ವಿಷಯನ ಚೆನ್ನಾಗಿ ಯೋಚನೆ ಮಾಡ್ಬೇಕಮ್ಮ.
ಏನಪ್ಪ ಅದು? ಅತ್ತಿಗೆ ಅವ್ರ ಮನ್ಸಲ್ಲಿ ತುಂಬಾನೇ ಕಷ್ಟಪಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಆ ಕಷ್ಟಕ್ಕೆ ಕಾರಣ ಶ್ರೀವಾಣಿ. ಶ್ರೀವಾಣಿಗೆ ಅದು ಅರ್ಥ ಆಗಲ್ಲ, ಅವಳಿಗೆ ಅವಳೇ ಅರ್ಥ ಮಾಡ್ಕೋಬೇಕು. ಹೌದಮ್ಮ, ತಮ್ಮ ಹೇಳೋದ್ ಕೂಡ ನಿಜಾನೇ. ಆದ್ರೆ ನಾವಿಬ್ರು ನಿಮಗೆ ಒಂದು ಮಾತು ಕೊಡ್ತೀವಿ, ಏನೇ ಕಷ್ಟ ಬಂದ್ರೂ ನಾವ್ ಯಾವಾಗಲೂ ಹೊಂದಾಣಿಕೆಯಿಂದಿರ್ತೀವಿ. ನಿಮ್ನ ನಮ್ಮಿಂದ ದೂರ ಮಾಡೋದಿಲ್ಲಮ್ಮ, ನಮ್ಮ ಮೇಲೆ ನಂಬಿಕೆ ಇಡಿ. ಹೌದಮ್ಮ, ಅಣ್ಣ ಹೇಳದೆ ನನ್ ಮಾತು ಕೂಡ. ಹೀಗೆ ಇಬ್ಬರ ಮಕ್ಕಳ ಮಾತು ಕೇಳಿ ಅನ್ನಪೂರ್ಣಮ್ಮ ಸ್ವಲ್ಪ ಸಮಾಧಾನವಾಗಿ ಅವರಿಬ್ಬರ ಜೊತೆ ನಗುತ್ತಾ ಮಾತನಾಡಿದ್ರು. ಶ್ರೀವಾಣಿ shopping ಮಾಲ್ ಹತ್ರ ಬಂದ್ಲು. ಆಟೋದಲ್ಲಿ ಮಾಧವಿ ಕೂಡ ಬಂದ್ಲು. ಅವರಿಬ್ಬರು ಮಾತನಾಡಿಕೊಂಡ ಹಾಗೆ ಶ್ರೀವಾಣಿ ಅವಳ ಸ್ಟೇಟಸ್ಸಿಗೆ ತಕ್ಕ ಹಾಗೆ ದೊಡ್ಡ ಮಾಲಲ್ಲಿ shopping ನ ಮಾಡಿದ್ಲು. ಹೀಗೆ ಹಣವನ್ನು ಖರ್ಚು ಮಾಡುತ್ತಾ ಎಂಜಾಯ್ ಮಾಡ್ತಾ ಇದ್ಲು. ಈ ಕಡೆ ಮಾಧವಿ ರಸ್ತೆಯಲ್ಲಿ ಹಾಕಿರುವ ಬಟ್ಟೆ ಅಂಗಡಿಯಲ್ಲಿ ಅವಳ ಸ್ಟೇಟಸ್ಸಿಗೆ ತಕ್ಕ ಹಾಗೆ ವಸ್ತುಗಳನ್ನ ತಗೊಂಡ್ಲು. ಹಣ ಕೊಡುವಾಗ ಕೂಡ ಒಂದು ಸಲಕ್ಕೆ ಎರಡು ಸಲ ಲೆಕ್ಕ ಮಾಡಿ ಕೊಟ್ಲು. ಶ್ರೀವಾಣಿಯ shopping ಅರ್ಧ ಗಂಟೆಯಲ್ಲಿ ಮುಗಿದು ಅವಳು ಕಾರಲ್ಲಿ ಮನೆಗೆ ಬಂದ್ಲು. ಅನ್ನಪೂರ್ಣಮ್ಮ ಮಾಧವಿ ಇನ್ನೂ ಬರ್ಲಿಲ್ಲ ಅಂತ ಹೇಳಿದ್ರು. ಶ್ರೀವಾಣಿ ಮಾಧವಿನ ಕೇವಲವಾಗಿ ಮಾತಾಡಿದ್ಲು. ದೊಡ್ಡ ಸೊಸೆಯಾದ ಮಾಧವಿ shopping ಎಲ್ಲ ಮುಗಿಸಿ ನಡ್ಕೊಂಡೇ ಮನೆಗೆ ಬಂದು ತಲುಪಿದ್ಲು. ಹೀಗೆ ದಿನಗಳು ಕಳೆಯಿತು. ಸಂಕ್ರಾಂತಿ ಹಬ್ಬ ಕೂಡ ಬಂತು. ಇಲ್ ನೋಡಿಯಮ್ಮ ಸೊಸೆಂದಿರೇ, ಸಂಕ್ರಾಂತಿ ಹಬ್ಬ ಬಂತು. ಹಬ್ಬದ ಜೊತೆ ಸೇರಿ ಕೆಲ್ಸ ಕೂಡ ಬಂತು. ನೀವಿಬ್ರು ಕೆಲ್ಸ ಮಾಡ್ಕೋಬೇಕು. ಅತ್ತೆ, ಕೆಲ್ಸ ಮಾಡಕ್ಕೆ ನನ್ನಿಂದ ಆಗಲ್ಲ, ಬೇಕಂದ್ರೆ ಕೆಲ್ಸಕ್ ಜನ ಇಟ್ಕೊಳ್ಳಿ, ಸಂಬಳ ಕೊಡ್ತೀನಿ. ಎಲ್ಲ ಮನೆ ಕೆಲ್ಸವನ್ನು ಮಾಧವಿ ಮಾಡ್ತಾ ಇದ್ದಾಳಲ್ವಾ, ನಾನ್ ಅವಳಿಗೆ ಬೇಕಾದ್ರೆ ಹಣ ಕೊಡ್ತೀನಿ. ಹಣ ಏನು ಬೇಕಾಗಿಲ್ಲ ಶ್ರೀವಾಣಿ, ಎಲ್ಲ ಕೆಲ್ಸವನ್ನು ನಾನೇ ಮಾಡ್ತೀನಿ. ಹೀಗೆ ಹಬ್ಬದ ದಿನ ಮಾಧವಿ ಮನೆಯ ಹೊರಗಡೆ ಸುಂದರವಾದ ರಂಗೋಲಿ ಹಾಕಿ ಮನೆಗೆ ತೋರಣವನ್ನು ಕಟ್ಟಿ ಹೂವಿನಿಂದ ಅಲಂಕಾರ ಮಾಡಿದ್ಲು. ಹೊಸ ಬಟ್ಟೆ ಹಾಕುವ ಸಮಯ ಬಂತು. ಮಾಧವಿ, ಶ್ರೀವಾಣಿ, ಅತ್ತಿಗೆನ ಮಾಧವಿ ಅಂತ ಹೆಸರಿಟ್ಟು ಕರಿಬಾರ್ದು ಅಂತ ಎಷ್ಟು ಸಲ ಹೇಳೋದು? ನನಗೆ ಕರೆದು ಕರೆದು ಅಭ್ಯಾಸ ಆಯ್ತು ರೀ. ಪರವಾಗಿಲ್ಲಪ್ಪ ವಿಜಯ್, ನನ್ ತಂಗಿ ತಾನೇ. ಇವಾಗ ಎಲ್ರೂ ನಾನ್ ತಂದಿರುವ ಬಟ್ಟೆನ ತೆಗೆದು ನೋಡಿ. ಹಾಗೆ ಹೇಳಿದ ತಕ್ಷಣ ಎಲ್ಲರೂ ಅವರವರ ಬಟ್ಟೆಯನ್ನು ತೆಗೆದು ನೋಡಿದ್ರು. ಅನ್ನಪೂರ್ಣ ಸೀರೆ ಅಲ್ಲಲ್ಲಿ ಹರಿದೋಗಿತ್ತು. ಅಜಯ್ ಶರ್ಟ್ ಕೂಡ ಹರಿದೋಗಿತ್ತು. ಮಾವನಿಗೋಸ್ಕರ ತಂದಿರುವ ಪಂಚೆ ಕೂಡ ಹರಿದೋಗಿತ್ತು. ವಿಜಯ್ನ ಪ್ಯಾಂಟ್ ಕೂಡ ಹರಿದೋಗಿರೋದ್ನ ನೋಡಿ ಎಲ್ಲರೂ ಜೋರಾಗಿ ನಕ್ಕಿದ್ರು. ಅಮ್ಮ ಶ್ರೀವಾಣಿ, ಅಷ್ಟು ದೊಡ್ಡ ಮಾಲಿಗೆ ಹೋಗಿ ಹೀಗೆ ಅರ್ಧೋಗಿರುವ ಬಟ್ಟೆನೇ ತಂದಿರದ ನೀನು? ಬರುವಾಗ ಬಟ್ಟೆನ ನೋಡಿ ತಂದಿಲ್ವಾ? ಏನತ್ತೆ ಹೇಳ್ತೀರಾ? ನನ್ನ ಸ್ಟೇಟಸ್ ಏನು, ನಾನೇನು? ನಾನ್ ಮಾಲಿಗೆ ಹೋಗಿ ಬಟ್ಟೆನ ಬಿಚ್ಚಿ ನೋಡೋದಾ? ಎಲ್ರ ಮುಂದೆ ನನಗೆ ನಾಚಿಕೆ ಆಗಲ್ವಾ? ನಾನು ಹೋದ ಜಾಗದಲ್ಲಿ ಕಾಲ್ ಮೇಲೆ ಕಾಲಾಕಿ ಕೂರೋದ್ ಮಾತ್ರ. ಇಲ್ಲಮ್ಮ ತಂಗಿ, ಅತ್ತೆ ಏನ್ ಹೇಳಲಿಕ್ಕೆ ಬರ್ತಿದ್ದಾರೆ ಅಂದ್ರೆ, ಮಾಧವಿ ನೀನ್ ತಂದ ಬಟ್ಟೆನ ತೋರ್ಸು.
ಹಾಗೆ ಹೇಳಿದಾಗ ಮಾಧವಿ ತಂದಿರುವ ಬಟ್ಟೆಯನ್ನು ಎಲ್ಲರಿಗೂ ಕೊಟ್ಲು. ಅತ್ತೆ ಅನ್ನಪೂರ್ಣ ಆ ಸೀರೆನ ನೋಡಿ ತುಂಬಾ ಸಂತೋಷಪಟ್ಟು, ಮಾಧವಿ, ಈ ಸೀರೆ ತುಂಬಾ ಚೆನ್ನಾಗಿದೆ ಅಮ್ಮ. ಈ ಸೀರೆನ ನಾನು ಉಟ್ಕೊಂಡ್ರೆ ಮಹಾಲಕ್ಷ್ಮಿ ರೀತಿ ಇರ್ತೀನಿ, ಹೌದಲ್ವ ರೀ? ಹೌದು ಅನ್ನಪೂರ್ಣ, ಈ ಸೀರೆ ನಿನಗೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ತಗೊಬಂದ ಪಂಚೆ ಕೂಡ ತುಂಬಾನೇ ಚೆನ್ನಾಗಿದೆ. ಹೀಗೆ ಮಾಧವಿ ತಂದ ಬಟ್ಟೆಯನ್ನ ಹಾಕೊಂಡು ಹಬ್ಬವನ್ನು ಮಾಡಿದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಶ್ರೀವಳ್ಳಿ ಎಲ್ಲರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಎಲ್ಲರ ಜೊತೆ ಸಂತೋಷವಾಗಿ ಇದ್ಲು. ರಾಧಮ್ಮ ತುಂಬಾ ಸಂತೋಷವಾಗಿದ್ರು. ತುಂಬಾ ದಿನಗಳಿಂದ ಮಗನಿಗೆ ಒಂದು ಒಳ್ಳೆ ಸಂಬಂಧ ನೋಡ್ಬೇಕು ಅಂತ ಇದ್ರು. ಆದ್ರೆ ಅದು ಮಾತ್ರ ನಡಿಲೇ ಇಲ್ಲ. ಹೀಗಿರುವಾಗ ಇಷ್ಟು ದಿನದಲ್ಲಿ ರಾಧಮ್ಮನ ಮಗನಾದ ಶಿವ ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ತನ್ನ ತಾಯಿ ಬಳಿ ಹೇಳ್ದ. ನಾನು ಇಷ್ಟು ದಿನ ಈ ರೀತಿ ಒಂದು ವಿಚಾರಕ್ಕೋಸ್ಕರನೇ ಕಾಯ್ತಾ ಇದ್ದೆಪ್ಪ. ನಿನ್ ಜೊತೆನೂ ಕೇಳಿದೀನಿ, ನಿನ್ ಮನ್ಸಲ್ಲಿ ಯಾರಾದ್ರೂ ಇದ್ದಾರಾ ಅಂತ. ಆದ್ರೆ ನೀನು ಈ ರೀತಿ ಒಂದು ವಿಚಾರನ ನನ್ ಜೊತೆ ಹೇಳಲೇ ಇಲ್ಲ. ಸರಿ, ಇವಾಗ್ಲಾದ್ರೂ ಹೇಳ್ದೆ ಅಲ್ವಾ? ಯಾರಪ್ಪ ನಿನ್ ಮನ್ಸಲ್ಲಿರೋದು? ಅಮ್ಮ, ಆ ಹುಡುಗಿ ಹೆಸರು ಲಲಿತಾ. ನಾವಿಬ್ರು ಒಟ್ಟಿಗೆ ಓದ್ದೋ, ಇವಾಗ ಒಟ್ಟಿಗೆ ಕೆಲ್ಸ ಮಾಡ್ತಾ ಇದ್ದೀವಿ. ಅವಾಗವಾಗ ಮಾತಾಡ್ಕೋತೀವಿ. ಆದ್ರೆ ಹುಡುಗಿ ಮನ್ಸಲ್ಲಿ ನಾನು ಇದ್ದೀನಾ ಇಲ್ವಾ ಅಂತ ಗೊತ್ತಿರ್ಲಿಲ್ಲ. ಸರಿ ಹೇಳಪ್ಪ, ಇವಾಗ ಆ ಹುಡ್ಗಿ ಮನೇಲಿ ಹೋಗಿ ನಾನು ಮಾತಾಡ್ಬೇಕಾ ಅಥವಾ ಆ ಹುಡ್ಗಿ ಮನ್ಸಲ್ಲಿ ನೀನು ಇದ್ದೀಯಾ ಇಲ್ವಾ ಅಂತ ತಿಳ್ಕೊಂಡ್ ಬರ್ಬೇಕಾ? ಏನ್ ಮಾಡ್ಬೇಕು ಹೇಳಪ್ಪ. ಅಮ್ಮ, ನನ್ನ ಸ್ವಲ್ಪ ಮಾತಾಡಕ್ ಬಿಡಿ. ನಾನು ಹೇಳಕ್ ಬಂದಿದ್ನ ಹೇಳಲೇ ಇಲ್ಲ. ನಿಮಗೆ ಮನೆಗೆ ಒಬ್ಳು ಸೊಸೆ ಬರ್ತಾ ಇದ್ದಾಳೆ ಅಂತ ಸಂತೋಷದಲ್ಲಿ ನನ್ನ ಮಾತಾಡಕ್ಕೆ ಬಿಡ್ತಿಲ್ಲ. ಅದೆಲ್ಲ ಏನಿಲ್ಲ ಕಣೋ, ಹೇಳಕ್ ಬಂದಿದ್ನ ಹೇಳು. ನೆನ್ನೆನೇ ಕಣಮ್ಮ ಆ ಹುಡುಗಿ ನನ್ನ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ದು. ಹೌದಾ, ಒಳ್ಳೆ ವಿಚಾರನೇ ಹೇಳಿದೀಯಾ. ಇವತ್ತು ಆ ತಾಯಿಗೆ ಆಡನ್ನು ಬಲಿಕೊಟ್ಟು ಆ ಮಾಂಸದಲ್ಲಿ ಬಿರಿಯಾನಿ ಮಾಡಿ ತಿನ್ಬೇಕು. ಅಯ್ಯೋ ಅಮ್ಮ, ಯಾವಾಗ ನೋಡಿದ್ರು ಊಟದ ಬಗ್ಗೆನಾ? ನಾನು ಇನ್ನೂ ಹೇಳಕ್ ಬಂದಿದ್ನ ಮುಗ್ಸಿಲ್ಲ. ಅಯ್ಯೋ ಹೌದಾ, ಸರಿ ಸರಿ, ಇವಾಗ ನಾನು ಮಾತೇ ಆಡೋದಿಲ್ಲ. ನೀನ್ ಎಲ್ಲ ಮಾತಾಡಿ ಆದ್ಮೇಲೆ ಮಾತಾಡ್ತೀನಿ. ನಾವಿಬ್ರು ಪ್ರೀತಿ ಮಾಡಿದೀವಿ, ಆದ್ರೆ ಅವ್ರ ಮನೇಲಿ ಮಾತಾಡಕ್ಕೆ ಮಾತ್ರ ನೀವೇ ಹೋಗ್ಬೇಕು. ನೀವು ನಾಳೆ ಅವ್ರ ಮನೆಗೆ ಹೋಗಿ ಮಾತಾಡಿ. ಆದ್ರೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ ಅಮ್ಮ. ಅವರಪ್ಪ ಮೊದ್ಲೇ ತುಂಬಾ ಕೋಪ ಅಂತೆ, ನೋಡಿ ಮಾತಾಡ್ಬೇಕು. ಅಷ್ಟೇನಾ? ಆ ವಿಚಾರದ ಬಗ್ಗೆ ನನ್ ಜೊತೆ ಬಿಟ್ಬಿಡು, ನೀನು ಆರಾಮವಾಗಿರು, ನಾನ್ ನೋಡ್ಕೋತೀನಿ. ಇಷ್ಟು ಒಳ್ಳೆ ವಿಚಾರ ಹೇಳಿದ ನಿನಗೆ ಏನ್ ಮಾಡ್ಲಿ? ಲಿವರ್ ಫ್ರೈ ಮಾಡ್ಲಾ, ಚಿಕನ್ ಪಕೋಡ ಮಾಡ್ಲಾ? ಹೇಳಪ್ಪ, ಏನ್ ಬೇಕು ತಿನ್ಲಿಕ್ಕೆ ನಿನ್ಗೆ ಮಾಡ್ಕೊಡ್ತೀನಿ. ಅಯ್ಯೋ ಅಮ್ಮ, ಸಂತೋಷ ಬಂದ್ರು ದುಃಖ ಬಂದ್ರು ಇದೇನಾ? ನನಗೆ ಅದೇನು ಬೇಡ, ನೀನ್ ಬೇಕಾದ್ರೆ ಮಾಡ್ಕೊಂಡು ತಿನ್ನಮ್ಮ. ಲೇ, ನೀನ್ ಹೇಗೆ ತಿನ್ನೋದಿಲ್ಲ ಅಂತ ನಾನ್ ನೋಡ್ತೀನಿ ಕಣೋ. ನಿನಗ್ ಮಾತ್ರ ಅಲ್ಲ, ನೀನ್ ನಾಳೆ ಮದ್ವೆ ಮಾಡ್ಕೊಂಬರ್ತೀಯ ನೋಡು, ಅವಳಿಗೂ ಹೀಗೆ ತಿನ್ಸ್ತೀನಿ. ಈ ರಾಧಮ್ಮ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೀಯಾ? ಹೀಗೆ ರಾಧಮ್ಮ ತನ್ನ ಮಗನ ಜೊತೆ ಮಾತನಾಡಿ ಅಡುಗೆ ಮನೆಯೊಳಗೆ ಹೋಗಿ ಅವರಿಗೆ ಗೊತ್ತಿರುವಂತಹ ಎಲ್ಲ ನಾನ್ ವೆಜ್ ಅಡಿಗೆಯನ್ನು ಮಾಡಿ ತಗೊಂಬಂದು ತಿಂದ್ರು.
ಮಗನಾದ ಶಿವನನ್ನು ಕೂಡ ಕರೆದು ಬಲವಂತವಾಗಿ ತಿನ್ಸಿದ್ರು. ಅಮ್ಮ, ನನಗೆ ಬೇಡ ಅಂತ ಹೇಳಿದ್ರೆ ನೀವು ಕೇಳದೇ ಇಲ್ಲಮ್ಮ. ನನಗೆ ಇಷ್ಟೆಲ್ಲ ತಿಂದ್ರೆ ಏನಾಗೋದು ಹೇಳಿ? ಊಟ ಮಾಡಪ್ಪ, ಇದನ್ನೆಲ್ಲ ಊಟ ಮಾಡದಿದ್ರೆ ಹೇಗೆ ಹೇಳು? ಇಲ್ನೋಡು, ಇದಾಕೋ, ಇದು ತುಂಬಾನೇ ರುಚಿಯಾಗಿರುತ್ತೆ, ಹಾಕೋ ಹಾಕೋ. ಹೀಗೆ ತೆಗ್ದು ತೆಗ್ದು ಬಡಿಸ್ತಾ ಇದ್ರು. ಶಿವನಿಗೆ ಇಷ್ಟ ಆಗದಿದ್ರು ಅವನು ಇಷ್ಟವಿಲ್ಲದೆ ಊಟ ಮಾಡ್ದ. ಹೀಗೆ ಅವರಿಬ್ಬರು ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಸಿಹಿ ಹಣ್ಣು ಹಂಪಲನ್ನೆಲ್ಲ ತೆಗೆದುಕೊಂಡು ಲಲಿತಾನ ಮನೆಗೆ ಹೋದ್ರು. ಲಲಿತಾ ರಾಧಮ್ಮನ ನೋಡಿದ ತಕ್ಷಣ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತಗೊಂಡ್ಲು. ನನ್ನ ಆಶೀರ್ವಾದ ಮಾಡಿ ಅತ್ತೆ. ಚೆನ್ನಾಗಿರಮ್ಮ, ಚೆನ್ನಾಗಿರು. ಬನ್ನಿ ಅತ್ತೆ, ಕೂತ್ಕೊಳ್ಳಿ. ಹಾಗೆ ಹೇಳಿ ರಾಧಾ ಮತ್ತು ಶಿವನನ್ನು ಕೂರ್ಸುದ್ಲು. ಆನಂತರ ಅವಳ ತಂದೆಯಾದ ಕನಕಯ್ಯನನ್ನು ಕರೆದು ಪರಿಚಯ ಮಾಡಿಸಿದ್ಲು. ಇವರೇ ಅತ್ತೆ ನಮ್ ತಂದೆ ಕನಕಯ್ಯ. ನನಗೆ ತಂದೆ ತಾಯಿ ಎಲ್ಲನೂ ಇವರೇ ಅತ್ತೆ. ನನಗೆ ಗೊತ್ತಮ್ಮ, ಇದ್ರ ಬಗ್ಗೆ ನನ್ ಮಗ ಹೇಳಿದಾನೆ. ಅಣ್ಣ ನಮಸ್ಕಾರ. ನಿಮ್ಮ ನಮಸ್ಕಾರ ಎಲ್ಲ ಆಮೇಲೆ ಹೇಳಿ. ನನ್ ಮಗಳು ನಿಮ್ ಮಗನ ಇಷ್ಟಪಟ್ಟಿದ್ದೀನಿ ಅಂತ ಹೇಳಿದಾಗ ಆ ವಿಷಯ ಕೇಳಿ ನನ್ನ ಎದೆ ಒಡೆದೋದ ರೀತಿ ಇತ್ತು. ಯಾವ ತಂದೆಯಾದ್ರೂ ತನ್ನ ಮಗಳಿಗೆ ಒಳ್ಳೆ ಸಂಬಂಧನೇ ನೋಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ನನ್ ಮಗ ಕೂಡ ತುಂಬಾ ಒಳ್ಳೆಯವನಣ್ಣ. ಅವನ್ ಬಗ್ಗೆ ಗೊತ್ತಾದ್ರೆ ಅವನ್ನ ನೀವು ಚಿನ್ನ ಅಂತ ಹೇಳ್ತೀರಾ? ಚಿನ್ನನೋ ಬೆಳ್ಳಿನೋ ಅದೆಲ್ಲ ನನಗ್ ಗೊತ್ತಿಲ್ಲಮ್ಮ. ನನ್ನ ಮಗಳನ್ನ ನಿಮ್ ಮಗ ಸಂತೋಷವಾಗಿ ನೋಡ್ಕೋತಾನೆ ಅಂತ ಏನ್ ಗ್ಯಾರಂಟಿ ಹೇಳಿ? ನಿಮಗೇನು ಸಾಲ ಗೀಲ ಇಲ್ವಲ್ಲ? ಅರೇ ಎಂತಣ್ಣ, ನಮಗೆ ಮಾತಾಡ್ಲಿಕ್ಕೆ ಅವಕಾಶನೇ ಕೊಡದೆ ನೀವೇ ಮಾತಾಡ್ತಾ ಇದ್ದೀರಾ? ಏನು ನೀವು ಮಾತಿಗೆ ಮಾತಿಗೆ ಅಣ್ಣ ಅಣ್ಣ ಅಂತ ಹೇಳ್ತಿದ್ದೀರಾ? ನೀವು ಮಾತಲ್ಲೇ ನಮ್ಮನ್ನ ಮೋಸ ಮಾಡ್ತಿದ್ದೀರಾ? ನಿಮ್ನ ನೋಡಿದ್ರೆ ನಂಬಕ್ಕೆ ಆಗ್ತಿಲ್ಲ. ಅಪ್ಪ ಸಾಕಪ್ಪ, ಸುಮ್ನೆ ಅವ್ರನ್ನ ಭಯಪಡಿಸ್ಬೇಡಿ. ಹೀಗೆ ಲಲಿತಾ ಹೇಳಿದ ತಕ್ಷಣ ಕನಕಯ್ಯ ಲಲಿತಾ ನಗ್ತಾ ಇದ್ರು. ಹೀಗೆ ಅವರಿಬ್ಬರು ನಗುವುದನ್ನು ನೋಡಿ ರಾಧಮ್ಮ ಮತ್ತು ಶಿವ ಕೂಡ ನಗಲಾರಂಭಿಸಿದ್ರು. ಇಲ್ ನೋಡಿ ಅಳಿಯಂದ್ರೆ, ನಿಮ್ಮ ಬಗ್ಗೆ ನನ್ ಮಗಳು ತುಂಬಾ ಹೇಳಿದಾಳೆ. ಇಲ್ ನೋಡಮ್ಮ ತಂಗಿ, ಮಕ್ಳು ಇಬ್ರು ಇಷ್ಟಪಟ್ಟಿದ್ದಾರೆ, ಅವರು ಸಂತೋಷವಾಗಿರ್ಬೇಕು, ಅದೇ ತಾನೇ ನಮ್ಗೆ ಮುಖ್ಯ. ಅವ್ರ ಸಂತೋಷಕ್ಕಿಂತ ನಮಗೆ ಇನ್ನೂ ದೊಡ್ಡ ವಿಷಯ ಏನಿದೆ? ಹೌದಣ್ಣ, ಅದೇ ತಾನೇ ನಮಗೂ ಮುಖ್ಯ. ಹೌದು, ನೀವು? ಅಯ್ಯೋ, ಸುಮ್ನೆ ನಾನ್ ನಿಮ್ ಜೊತೆ ತಮಾಷೆ ಮಾಡ್ದೆ ಅಷ್ಟೇ. ನನ್ ತಂದೆ ಯಾವಾಗ್ಲೂ ಹೀಗೇನೆ ಅತ್ತೆ, ಸಂತೋಷವಾಗಿರ್ತಾರೆ, ಆದ್ರೆ ಸ್ವಲ್ಪ ಕೋಪ ಮಾತ್ರ ಜಾಸ್ತಿ. ನನ್ನ ಮಗಳ ವಿಚಾರದಲ್ಲಿ ಆ ಕೋಪ ಇಲ್ಲ. ಈ ವಾರದಲ್ಲೇ ಒಳ್ಳೆ ಮುಹೂರ್ತ ದಿನ ಇದೆ, ಆವತ್ತೇ ಮದ್ವೆನ ಇಟ್ಕೊಳ್ಬೋದಾ? ಸರಿ ಅಣ್ಣ, ನೋಡೋಣ, ಮುಹೂರ್ತ ಚೆನ್ನಾಗಿದ್ರೆ ಈ ವಾರದಲ್ಲೇ ಮದ್ವೆ ಮಾಡಿಸ್ಬಿಡೋಣ. ಹೀಗೆ ರಾಧಯ್ಯ ಕನಕಮ್ಮ ಮಾತನಾಡಿ ಶಿವ ಲಲಿತನಿಗೆ ಮದ್ವೆ ಮಾಡಿಸಿದ್ರು. ಲಲಿತಾ ಮದ್ವೆ ಮಾಡ್ಕೊಂಡು ತನ್ನ ಅತ್ತೆ ಮನೆಗೆ ಬಂದು ಕಾಲಿಟ್ಲು. ಸೊಸೆ ಬಂದ ಸಂತೋಷದಲ್ಲಿ ಆ ಮನೆಯೇ ಸಂತೋಷದಿಂದ ತುಂಬಿ ತುಳ್ಕಾಡ್ತಾ ಇತ್ತು. ಇಲ್ ನೋಡಪ್ಪ ಶಿವ, ಸೊಸೆ ಮನೆಗ್ ಬಂದಿದ್ದಾಳೆ, ಊರಿನ ಜನರಿಗೆಲ್ಲ ಅಡಿಗೆ ಮಾಡಿ ಹಾಕ್ಬೇಕು. ನೀನೇ ಮುಂದೆ ನಿಂತು ನಾನ್ ವೆಜ್ ಅಡಿಗೆನ ಜನರನ್ನ ಕರ್ಸಿ ಮಾಡಿ ಹಾಕ್ಬೇಕಪ್ಪ.
ಅಯ್ಯೋ ಅತ್ತೆ, ಅದಕ್ಕೆ ಯಾಕೆ ಯಾರೋ ಜೊತೆ ಹೇಳ್ಬೇಕು? ನಾನು ಅವರು ಇದ್ದೀವಲ್ವಾ, ನಾವೇ ಮಾಡ್ತೀವತ್ತೆ. ಏನಮ್ಮ, ನೀನೋಗಿ ಅಡಿಗೆ ಮಾಡ್ತೀಯಾ? ನಾನೇ ಮಾಡ್ತೀನತ್ತೆ, ನನಗೆ ಸಹಾಯ ಮಾಡ್ಲಿಕ್ಕೆ ನಿಮ್ ಮಗ ಇದ್ದಾರೆ, ಮತ್ತೆ ನನ್ಗೇನ್ ಭಯ? ಹೀಗೆ ಲಲಿತಾ ಅಡುಗೆ ಕೆಲ್ಸನ ಅವಳ ತಲೆ ಮೇಲೇನೆ ಹಾಕ್ಕೊಂಡ್ಲು. ರಾಧಮ್ಮ ಕನಕಯ್ಯ ಇಬ್ಬರು ಊಟಕ್ಕೋಸ್ಕರ ಕಾಯ್ತಾ ಇದ್ರು. ಲಲಿತಾ ಶಿವ ಸೇರಿ ಅಡುಗೆಯನ್ನೆಲ್ಲ ಸಿದ್ಧ ಮಾಡಿದ್ರು. ಊರಿನ ಜನರೆಲ್ಲರೂ ಊಟಕ್ಕೋಸ್ಕರ ಬಂದು ಕೂತ್ಕೊಂಡ್ ಕಾಯ್ತಾ ಇದ್ರು. ರಾಧಮ್ಮನ ಸೊಸೆಯ ಅಡಿಗೆ ಅಂತ ಎಲ್ರೂ ಕಾಯ್ತಿದ್ರು. ಎಲ್ಲರೂ ಊಟಕ್ಕೋಸ್ಕರ ಕಾಯ್ತಾ ಇದ್ದಾಗ ಲಲಿತಾ ಬಂದು ಬಡಿಸಿದ್ಲು. ಆದ್ರೆ ನಾನ್ ವೆಜ್ ಅಡಿಗೆ ಅಲ್ಲ, ವೆಜ್ ಅಡುಗೆ. ಆ ವೆಜ್ ಅಡುಗೆಯನ್ನು ನೋಡಿ ರಾಧಮ್ಮ ಶಾಕ್ ಆದ್ರು. ಏನಮ್ಮ, ನಾನು ನಾನ್ ವೆಜ್ ಅಡಿಗೆ ಮಾಡ್ಲಿಕ್ಕೆ ಕೇಳಿದ್ರೆ ನೀನು ವೆಜ್ ಅಡಿಗೆನ ಮಾಡಾಕಿದೀಯಾ? ಎಲ್ರೂ ಏನಮ್ಮ ಆಲೋಚನೆ ಮಾಡ್ತಾರೆ? ಲೇ ಶಿವ, ನೀನಾದ್ರೂ ಸ್ವಲ್ಪ ಹೇಳ್ಬಾರ್ದಾ? ಇವಾಗ ಏನಮ್ಮ ಆಯ್ತು? ವೆಜ್ ಅಡಿಗೆ ಮಾಡಿದ್ರೆ ಏನಾಗುತ್ತೆ? ಎಲ್ರೂ ತಿಂತಾ ಇದ್ದಾರೆ ಅಲ್ವಾ? ಯಾರೂ ಏನು ಹೇಳಲಿಲ್ಲಮ್ಮ. ನೀವು ಮಾತ್ರನೇ ವೆಜ್ ಅಡಿಗೆ ಮಾಡಿದ್ದಾರೆ ಅಂತ ಕೋಪ ಪಟ್ಕೊಂಡಿದ್ದೀರಾ. ಹೋಗಿ ಅಮ್ಮ, ಹೋಗಿ ಕೂತ್ಕೊಂಡು ಊಟ ಮಾಡಿ. ಹೀಗೆ ಶಿವ ತಾಯಿಗೆ ಒಳ್ಳೆ ಮಾತು ಹೇಳಿ ಅವರಮ್ಮನನ್ನು ಊಟ ಮಾಡಿಸ್ದ. ಲಲಿತನ ಅಡುಗೆ ತಿಂದವರೆಲ್ಲ ಅಲ್ಲಿಗೆ ಬಂದು ವೆಜ್ ಅಡುಗೆ ತುಂಬಾ ಚೆನ್ನಾಗಿತ್ತು ಅಂತ ಹೊಗಳಿದ್ರು. ಆ ಮಾತನ್ನು ಕೇಳಿ ಕನಕಯ್ಯ ಸಂತೋಷಪಟ್ರು. ಅಮ್ಮ ಲಲಿತಾ, ನಿನ್ನ ಅಡುಗೆ ತುಂಬಾ ಚೆನ್ನಾಗಿದೆ ಅಮ್ಮ. ಈ ಅಡಿಗೆಯಲ್ಲಿ ನಿನಗೆ ಪೈಪೋಟಿಗೆ ಯಾರೂ ನಿಲ್ಲಕ್ಕಾಗಲ್ಲ. ಆ ಬಿಸಿಬೇಳೆಬಾತ್ ಬಾಯಲ್ಲಿಟ್ಟ ತಕ್ಷಣ ಕರಗಿ ಹೋಯ್ತು. ಏನಪ್ಪಾ ಶಿವ, ಚೆನ್ನಾಗಿ ಅಡಿಗೆ ಮಾಡಿ ಕೊಡುವ ಹೆಂಡ್ತಿ ಸಿಗೋದು ತುಂಬಾನೇ ಕಷ್ಟ. ಅಂಥದ್ರಲ್ಲಿ ನಿಮಗೆ ಒಳ್ಳೆ ಹೆಂಡ್ತಿ ಸಿಕ್ಕಿದಾಳೆ. ಅದಕ್ಕೆ ಅಂತ ತುಂಬಾ ತಿನ್ನಕ್ಕೋಗ್ಬೇಡಿ, ಆರೋಗ್ಯಕ್ಕೆ ಹಾನಿಕಾರ. ಅಯ್ಯೋ ಮಾವಯ್ಯ, ನನಗೆ ನಿಮ್ ಬಗ್ಗೆ ಗೊತ್ತಿಲ್ವಾ? ಬಾಯಿಗೆ ಬಂದ ಹಾಗೆ ಮಾತಾಡ್ತೀರಾ? ಹೀಗೆ ಶಿವ ಅವನ ಮಾವನ್ ಜೊತೆ ತಮಾಷೆಗೆ ನಿಂತು ಮಾತಾಡ್ತಾ ಇದ್ದಾಗ ಅದನ್ನು ನೋಡಿ ರಾಧಮ್ಮ ಕೋಪಪಟ್ಲು. ಊಟ ಮಾಡಕ್ಕೆ ಬಂದವರೆಲ್ಲ ಊಟ ಮಾಡಿ ಅಲ್ಲಿಂದ ಹೊರಟೋದ್ರು. ಕನಕಯ್ಯ ಕೂಡ ತನ್ನ ಮಗಳಿಗೆ ಬುದ್ಧಿವಾದಗಳನ್ನು ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ರಾಧಮ್ಮನಿಗೆ ಮಾಂಸದ ಊಟ ಮಾಡ್ಬೇಕು ಅಂತ ಆಸೆಯಾಗಿತ್ತು. ಅಪ್ಪ ಶಿವ, ಮಾಂಸ ಊಟ ಮಾಡ್ಬೇಕು ಅಂತ ತುಂಬಾನೇ ಆಸೆ ಆಗ್ತಿದೆ. ಹೌದಮ್ಮ, ಸರಿ, ಸಂಜೆಗೆ ಅದೇ ಅಡಿಗೆ ಮಾಡೋಣ. ಶಿವ ಹೇಳಿದ ತಕ್ಷಣ ರಾಧಮ್ಮ ತುಂಬಾನೇ ಸಂತೋಷಪಟ್ರು. ಸಂಜೆಯಾಗುವಾಗ ಅಡುಗೆ ಮನೆಯಿಂದ ಘಮಘಮ ಪರಿಮಳ ಬರ್ತಾ ಇತ್ತು. ಆ ಪರಿಮಳಕ್ಕೆ ರಾಧಮ್ಮ ಬಿದ್ದೋದ್ರು. ರಾಧಮ್ಮ ಶಿವ ಊಟಕ್ಕೋಸ್ಕರ ಡೈನಿಂಗ್ ಟೇಬಲಲ್ಲಿ ಬಂದು ಕೂತಿದ್ದಾಗ ಸೊಸೆಯಾದ ಲಲಿತಾ ಪಾಲಕ್ ಪನ್ನೀರ್, ಪಾಲಕ್ ರೊಟ್ಟಿ, ಪಾಲಕ್ ಪಲ್ಯ ಅಂತ ಎಲ್ಲ ವೆಜ್ಜನ್ನೇ ತಗೊಂಬಂದ್ಲು. ಈ ವೆಜ್ ಅಡಿಗೆಯನ್ನು ನೋಡಿದ ತಕ್ಷಣ ರಾಧಮ್ಮನಿಗೆ ಕೋಪ ಬಂದು ಊಟವನ್ನು ಸೈಡಲ್ಲಿಟ್ರು.
ಏನಮ್ಮ ಲಲಿತಾ, ನಾನೊಂದ್ ಹೇಳಿದ್ರೆ ನೀನೊಂದ್ ಮಾಡ್ತಾ ಇದ್ದೀಯಾ? ಅವತ್ತಾಗೇನೆ ಮದ್ವೆಗೆ ನಾನ್ ವೆಜ್ ಅಡಿಗೆ ಮಾಡು ಅಂತ ಹೇಳ್ದಾಗ ನೀನು ವೆಜ್ ಅಡಿಗೆ ಮಾಡ್ದೆ. ಇವತ್ತು ಹಾಗೇನೆ ನನ್ ಮಾತ್ ಕೇಳ್ಬಾರ್ದು ಅಂತ ಇದ್ದೀಯಾ? ಏನ್ ಅನ್ಕೊಂಡಿದ್ದೀಯಾ? ಅಮ್ಮ ಅಮ್ಮ, ಕೋಪ ಮಾಡ್ಕೋಬೇಡಿ ಅಮ್ಮ, ಹೇಳದ್ನ ಸ್ವಲ್ಪ ಕೇಳಿ ಅಮ್ಮ. ನೀನ್ ಸುಮ್ನಿರೋ, ಅವತ್ತಾಗೇನೆ ನಾನ್ ವೆಜ್ನ ಅಡಿಗೆ ಮಾಡಿ ಅಂತ ಹೇಳಿದ್ರೆ ವೆಜ್ ಅಡಿಗೆನ ಮಾಡಿಟ್ಟಿದ್ದೀಯಾ? ಸರಿ ಪರವಾಗಿಲ್ಲ ಅಂತ ಬಿಟ್ಬಿಟ್ಟೆ. ಆದ್ರೆ ಇವತ್ತು ಕೂಡ ನನಗೆ ನಾನ್ ವೆಜ್ ಬೇಕು ಅಂದ್ರೆ ವೆಜ್ ಅಡಿಗೆನ ಮಾಡಿಟ್ಟಿದೀಯಾ? ರಾಧಮ್ಮನ ಕೋಪ ನೋಡಿ ಶಿವ ತುಂಬಾ ಟೆನ್ಷನ್ ಆದ. ಆದರೆ ಲಲಿತಾ ಮಾತ್ರ ಟೆನ್ಷನ್ ಆಗದೆ ತನ್ನ ಅತ್ತೆಯ ಬಳಿ ಹೋಗಿ, ಅತ್ತೆ, ನಿಮ್ಗೆ ಪದೇ ಪದೇ ಎದೆನೋವು ಬರ್ತಾ ಇದೆ ಅಂತ ಅವರು ಹೇಳ್ತಾ ಇದ್ರು. ಇದೆಲ್ಲ ಕೂಡ ನೀವು ನಾನ್ ವೆಜ್ ಅಧಿಕ ತಿನ್ನೋದ್ರಿಂದ ಅತ್ತೆ. ಮಸಾಲ ಐಟಮ್ ಜಾಸ್ತಿ ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ಹಾಳಾಗಿದೆ. ಏನಮ್ಮ ಹೇಳೋದು ನೀನು, ನಿಜಾನಾ? ಹೌದತ್ತೆ, ನೀವು ನಾನ್ ವೆಜ್ ಅಡಿಗೆ ತುಂಬಾ ತಿನ್ನೋದ್ರಿಂದ ಆರೋಗ್ಯ ಹಾಳಾಗಿದೆ. ನೀವು ಅಧಿಕ ಮಸಾಲೆ ಐಟಮ್ ತಿನ್ನೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್, ಆಸಿಡಿಟಿ, ಎದೆ ಉರಿ ಎಲ್ಲನೂ ಕೂಡ ಜಾಸ್ತಿಯಾಗಿದೆ ಅತ್ತೆ. ವೆಜ್ ಅಡುಗೆ ತಿನ್ನೋದ್ರಿಂದ ನಿಮಗೆ ಯಾವ ಕಷ್ಟನೂ ಇಲ್ಲ, ಆರೋಗ್ಯಕ್ಕೆ ಅದು ಒಳ್ಳೇದು. ಇವಾಗ ಎಲ್ಲ ನಾನ್ ವೆಜ್ ಅಂದ್ರೆ ಅದು ಚೆನ್ನಾಗಿರ್ತಾ ಇಲ್ಲ. ಪ್ರಾಣಿಗಳು ಬೇಗ ಬೆಳಿಲಿ ಅಂತ ಏನೇನೋ ಇಂಜೆಕ್ಷನ್ಗಳನ್ನ ಹಾಕಿ ಬೆಳೆಸ್ತಿದ್ದಾರೆ. ನೀವು ಚೆನ್ನಾಗಿರ್ಬೇಕು ಅಂತ ನಾನು ಆಸೆ ಪಡ್ತಿದ್ದೀನತ್ತೆ. ನಾನು ಏನೇ ಮಾಡಿದ್ರೂ ಎಲ್ಲವೂ ನಿಮ್ಮ ಒಳ್ಳೇದಕ್ಕೋಸ್ಕರ. ನನಗೆ ಅಮ್ಮ ಇದ್ರು, ನನ್ನಮ್ಮ ಆರೋಗ್ಯ ಸರಿ ಇಲ್ಲದೆ ಸತ್ತೋಗ್ಬಿಟ್ರು. ಇವಾಗ ಅಮ್ಮನಾಗಿ ನೀವು ಬಂದಿದ್ದೀರಾ. ಈ ಅಮ್ಮನ ನಾನು ಕಳ್ಕೊಳ್ಳೋದಿಲ್ಲ. ಆ ಮಾತನ್ನು ಕೇಳಿ ರಾಧಮ್ಮನ ಕಣ್ಣಿನಿಂದ ಕಣ್ಣೀರು ಬಂತು. ತನ್ನ ಸೊಸೆಯನ್ನು ಪಕ್ಕಕ್ಕೆ ಕರೆದು ತಬ್ಬಿಕೊಂಡ್ರು. ಹೀಗೆ ಒಬ್ಬರಿಗೊಬ್ಬರು ಸಂತೋಷದಿಂದ ತಬ್ಬಿಕೊಂಡು ಇರುವಾಗ ಅವರನ್ನು ನೋಡಿ ಶಿವ ಕೂಡ ಸಂತೋಷಪಟ್ಟ. ರಾಧಮ್ಮ ಊರಲ್ಲಿರುವ ಜನರನ್ನು ಕರೆದು ನಾನ್ ವೆಜ್ ಅಡುಗೆಯ ಬಗ್ಗೆ ಎಲ್ಲರಿಗೂ ಅರಿವನ್ನು ಮೂಡಿಸಿದ್ರು. ಹೀಗೆ ಜನರು ಕೂಡ ರಾಧಮ್ಮನ ಮಾತು ಕೇಳಿ ನಾನ್ ವೆಜ್ ಅನ್ನು ಅಧಿಕವಾಗಿ ತಿನ್ನದೆ ವೆಜ್ ಅನ್ನು ಅಳವಡಿಕೆ ಮಾಡಿಕೊಂಡ್ರು. ರಾಧಮ್ಮ ಕೂಡ ಹೀಗೆ ವೆಜ್ ಅನ್ನು ತಿಂದು ಆರೋಗ್ಯವಾಗಿ ಇದ್ರು. ಲಲಿತಾ ಅವರ ಅತ್ತೆಯನ್ನು ನೋಡಿ ಸಂತೋಷಪಟ್ಲು.